ಇತ್ತ ಬುಲೆಟ್ ಅವ್ರ ಮಗ ರಕ್ಷಕ್ಗೆ ನಿಜಕ್ಕೂ ಕೂಡ ತಲೆ ಕೆಟ್ಟ ಹೋಗಿದೆ ಅನ್ನೋ ರೀತಿಲಿ ಆಗಿದೆ. ಯಾಕೆಂದರೆ ಡ್ರೋನ್ ಪ್ರತಾಪನ ದಿನ ದಿನಾನು ಡ್ಯಾಮೇಜ್ ಮಾಡಲು ಅಂತ ಹೋಗಿ ಅವನ ಇಮೇಜನ್ನು ಈತನೇ ಬೆಳೆಸ್ತಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಮತ್ತೆ ಈತ ನಾಲ್ಗೆ ಈಗ ಹರಿಬಿಡೋದು ಮತ್ತೆ ಶುರು ಮಾಡಿದ್ದಾನೆ. ಅವ್ರು ಸುದೀಪ್ ಅವರು ಕ್ಯಾಕರ್ಸಿ ಸ್ಟೇಜ್ನಲ್ಲಿ ಹೋಗಿದ್ರು ಕೂಡ ಈತನಿಗೆ ಬುದ್ಧಿ ಅಂತೂ ಬಂದಿಲ್ಲ. ಯಾಕೆಂದರೆ ಈ ವಯಸ್ಸಿನಲ್ಲಿ ಕೂಡಿ ರಸ್ತೆ ರಸ್ತೆಯಲ್ಲಿ ಬೀಳೋನಿಗೆ ಇನ್ನು ಬುದ್ಧಿಯಲ್ಲಿರುತ್ತೆ ಹೇಳಿ. ಈತನ ಮೊದಲು ಕರೆದುಕೊಂಡು ಬಿಗ್ ಬಾಸ್ ಒಳಗೆ ಬಿಟ್ಟಿದ್ದೆ ದೊಡ್ಡ ತಪ್ಪು ಅಂತ ನಮ್ಮ ಅನಿಸಿಕೆ. ಇಲ್ಲಿ ಡ್ರೋನ್ ಪ್ರತಾಪ್ ಬಗ್ಗೆ ಕೇಳೋದಕ್ಕೆ ಆತ ಬಿಗ್ ಬಾಸ್ ಮನೆಯೊಳಗೆ ಅಷ್ಟು ದೊಡ್ಡ ಮಟ್ಟಿಗೆ ಆ್ಯಕ್ಟಿಂಗ್ ಮಾಡಿದ್ದಾನೆ. ಇನ್ನು ಒಳಗಡೆ ಬಂದಮೇಲೆ ಇನ್ನು ಯಾವ ಮಟ್ಟಿಗೆ ಆ್ಯಕ್ಟಿಂಗ್ ಮಾಡಲ್ಲ. ಅದು ಅಲ್ಲದೆ ಗಿಚ್ಚಿಗಿಲಿ ಕಾರ್ಯಕ್ರಮ ಅಂತ ಆ್ಯಕ್ಟಿಂಗ್ ಮಾಡೋ ಶೋನೇ ಆಗಿರ್ಬೇಕಾದ್ರೆ ಅದು ಅವ್ನಿಗೆ ಭಾಳ ಈಸಿ ಆಗುತ್ತೆ. ಆ ಕಾರಣಕ್ಕಾಗಿ ಅದರಲ್ಲಿ ಹೇಳೋಂಥದ್ದು ಏನೂ ಇಲ್ಲ ಅಂತಲೂ ಕೂಡ ಈ ಮೂಲಕ ತನ್ನ ನಾಲ್ಗೆಯನ್ನು ಹರಿಬಿಟ್ಟಿದ್ದಾನೆ. ಆತ ನಾಟಕ ಆಡ್ಕೊಂಡು ಚೆನ್ನಾಗಿ ಗೆಲ್ತಾನೆ ಅಂತಲೂ ಕೂಡ ಹೇಳ್ತಾನೆ ಬುಲೆಟ್ ಮಗ. ನಮ್ಮಂಥ ನಟರಿಗೆ ಅವಕಾಶನೂ ಸಿಗಲ್ಲ. ಆ ಥರದ ಒಳ್ಳೆ ರಿಯಲ್ ಆಗಿ ಆ್ಯಕ್ಟ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಅವರಿಗೆ ಕೊಡ್ತಾರೆ. ನಮಗೆ ಈ ಥರ ರಿಯಲ್ ಆಗೆಲ್ಲ ಆ್ಯಕ್ಟ್ ಮಾಡೋಕ್ಕೆ ಬರೋದಿಲ್ಲ, ನಾನು ಇರೋಗೆ ಇರೋದು ಅಂತ ಹೇಳಿ ಸದ್ಯ ಡ್ರೋನ್ ಪ್ರತಾಪ್ ವಿರುದ್ಧ ಮತ್ತೆ ನಾಲ್ಗೆಯನ್ನು ಹರಿಬಿಟ್ಟು ಮತ್ತಷ್ಟು ಮೂರ್ಖನಾಗಿದ್ದಾನೆ ಈಗ ರಕ್ಷಕ್ ಅಂತಲೇ ಹೇಳ್ಬೋದು.